ತಮ್ಮ ಸರ್ಕಾರದ ಗ್ಯಾರಂಟಿಗಳನ್ನೇ ಟೀಕೆ ಮಾಡಿದ್ರ ಡಿಕೆಶಿ? ಭಾರತ ವಿರೋಧಿ ಮೊಹಮ್ಮದ್ ಯೂನುಸ್ನ ಫ್ಯಾನ್ ಅಂತೆ ಡಿಕೆ ಸಾಹೇಬ್. ಇವರಿಗೆ ಮಹಾತ್ಮ ಗಾಂಧೀಜಿ ತಮ್ಮ ಪಕ್ಷದವರು ಆದರ್ಶ ಅಲ್ವಾ? ಭಾರತದ ವಿರುದ್ಧ ಕತ್ತಿ ಮುಸಿಯೋ ಯೂನುಸ್ನನ್ನ ಹಾಡಿ ಹೊಗಳಿದ ಡಿಸಿಎಂ ಡಿಕೆಶಿ ಅವರೇ, ಯಾರನ್ನ ಓಲೈಸೋದಕ್ಕೆ ಈ ರೀತಿ ಹೇಳಿಕೆ ಕೊಟ್ಟಿದ್ದೀರಾ?
ಮೊಹಮ್ಮದ್ ಯೂನಿಸ್ ಅವರ ವಿಚಾರದಲ್ಲಿ ನಾನು ಆವತ್ತಿಂದನೂ ಕೂಡ ನಾನು ಅವರ ಒಬ್ಬ ದೊಡ್ಡ ಅಭಿಮಾನಿಯಾಗಿದ್ದೇನೆ.
ಅಧಿಕಾರ ಕೈಗೆ ಸಿಗ್ತಿಲ್ಲ ಅಂತ ಹೇಳಿ ಗೊಂದಲಕ್ಕೆ ಬಿದ್ರ ಕೆಪಿಸಿಸಿ ಅಧ್ಯಕ್ಷರು? ಭಾರತದ ಜನರಿಗೆ ಅವಮಾನ ಮಾಡುವಂತ ಹೇಳಿಕೆ ಕೊಟ್ರ ಡಿಕೆ ಶಿವಕುಮಾರ್? ನಮಸ್ಕಾರ ವೀಕ್ಷಕರೇ, ತಮ್ಮದೇ ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ಸನ್ಮಾನ್ಯ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಟೀಕೆ ಮಾಡಿದ್ದಾರೆ, ಅಪಹಾಸ್ಯ ಮಾಡಿದ್ದಾರೆ, ತಮ್ಮದೇ ಗ್ಯಾರಂಟಿಗಳನ್ನ ಅವಮಾನ ಮಾಡಿದ್ದಾರೆ. ನಾನು ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ, ಅವರು ಗ್ಯಾರಂಟಿಗೆ ಅವಮಾನ ಮಾಡೋ ರೀತಿಲಿ ಮಾತನಾಡಿದ್ರು ಅಂತ? ಕಲಬುರಗಿಯಲ್ಲಿ ನಡೆದ ಉದ್ಯೋಗ ಮೇಳದ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಮಾತಾಡ್ತಾ ಡಿಕೆಶಿ ಅವರು ಒಂದು ಹೇಳಿಕೆನ ಕೋಟ್ ಮಾಡಿದ್ರು. ಆ ಹೇಳಿಕೆ ಏನಪ್ಪಾ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಗೆ ಒಂದು ಮೀನನ್ನ ಕೊಟ್ರೆ ಅದು ಒಂದು ಹೊತ್ತಿನ ಊಟಕ್ಕೆ ಆಗುತ್ತೆ, ಆದ್ರೆ ಅದೇ ವ್ಯಕ್ತಿಗೆ ಮೀನ್ ಹಿಡಿಯೋದನ್ನ ಹೇಳಿಕೊಟ್ರೆ ಅವನ ಜೀವನವೇ ಆಗುತ್ತೆ. ಈ ಹೇಳಿಕೆ ನನಗೆ ತುಂಬಾನೇ ಇಷ್ಟ ಅನ್ನೋ ರೀತಿಯಲ್ಲಿ ಅದನ್ನ ಕೋಟ್ ಮಾಡಿ ಹೇಳಿದ್ರು.
If you feed a fish ಅಂದ್ರೆ ನೀನು ಯಾರು ಒಂದಿನಕ್ಕೆ ಮೀನನ್ನ ಊಟಕ್ಕೆ ಕೊಟ್ರೆ ಅದು ಒಂದು ಹೊತ್ತು ಊಟಕ್ಕೆ ಆಗ್ತದೆ. ಆದ್ರೆ ಮೀನ್ ಹಿಡಿಯಂತ ಕಲಗಾರಿಕೆ, if you teach him fishing, ಮೀನ್ ಹಿಡಿಯಂತ ಕಲಗಾರಿಕೆಯನ್ನ ಕಲಿಸಿದ್ರೆ ಇಡೀ ಜೀವನ ಅನುಕೂಲ ಆಗ್ತದೆ.
ಈಗ ರಾಜ್ಯ ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ಇಡೀ ರಾಜ್ಯಾದ್ಯಂತ ಇರುವಂತಹ ದೊಡ್ಡ ಮಟ್ಟದ ಆರೋಪ ಏನಪ್ಪಾ ಅಂತ ಹೇಳಿದ್ರೆ ಇದೆ, ನೀವು ಕೈಗೆ ದುಡ್ಡನ್ನ ಕೊಡಬೇಡಿ, ಕೈಗೆ ದುಡಿಮೆಯನ್ನ ಕೊಡಿ ಅಂತ ಹೇಳ್ಕೊಂಡು. ಈ ತರ ದುಡ್ಡು ಕೊಟ್ರೆ ಜನ ಅದನ್ನ ಬಳಸ್ತಾರೆ, ಆದ್ರೆ ಒಂದ್ ಹೊತ್ತು ಎರಡು ಹೊತ್ತು ಇದು ಬಳಕೆ ಆಗುತ್ತೆ. ಆದ್ರೆ ದುಡಿಯೋ ಕೈಗಳಿಗೆ ದುಡ್ಡನ್ನ ಕೊಟ್ರೆ ತುಂಬಾನೇ ಸಹಾಯ ಆಗುತ್ತೆ, ಅವ್ರ ಜೀವನವನ್ನ ನಡೆಸಬಹುದು. ಇದರಿಂದ ಸರ್ಕಾರಕ್ಕೂ ಹೊರೆ ಆಗಲ್ಲ, ಸರ್ಕಾರದ ಬೊಕ್ಕಸಕ್ಕೂ ತೊಂದರೆ ಆಗಲ್ಲ, ಜನ ಜೀವನ ನಡೆಸೋದಕ್ಕೂ ಕೂಡ ತೊಂದರೆ ಆಗೋಲ್ಲ ಅಂತ ಹೇಳಿ ಸಾರ್ವಜನಿಕರು ಕೂಡ ಯಾವಾಗಿಂದ ಗ್ಯಾರಂಟಿ ಜಾರಿ ಆಯ್ತೋ ಅವತ್ತಿಂದನೂ ಕೂಡ ಬಹುತೇಕ ಸಾರ್ವಜನಿಕರು ಈ ಮಾತನ್ನ ಹೇಳ್ತಾ ಬಂದಿದ್ದಾರೆ. ಈಗ ನೋಡಿ ಡಿಕೆಶಿ ಅವರು ಕೊಟ್ಟಿರೋ ಹೇಳಿಕೆ ಹೇಗಿದೆ, ಮೀನ್ ಕೊಡೋದ್ರ ಬದಲು ಮೀನ್ ಹಿಡಿಯೋದನ್ನ ಹೇಳ್ಕೊಡಿ ಅಂತ. ಹಾಗೇನೆ ಗ್ಯಾರಂಟಿ ದುಡ್ಡು ಕೊಡೋ ಬದಲು, ಕೈಗೆ ದುಡ್ಡು ಕೊಡೋ ಬದಲು ಕೈ ಕೆಲಸ ಕೊಡಿ ಅಂತ ಹೇಳಿ. ಸೊ ಈ ರೀತಿ ಈ ಹೇಳಿಕೆ ನನ್ಗೆ ಇಷ್ಟ ಅಂತ ಹೇಳೋದ್ರ ಮೂಲಕ ತಮ್ಮದೇ ಗ್ಯಾರಂಟಿಗಳನ್ನ ಅಪಹಾಸ್ಯ ಮಾಡಿದ್ರ ಡಿಕೆಶಿ ಅವರು ಅನ್ನೋ ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ. ಈ ಹೇಳಿಕೆ ಏನಿದೆಯಲ್ಲ ಅದು ತುಂಬಾ ಹೊಸದೇನಲ್ಲ, ತುಂಬಾ ವರ್ಷಗಳಿಂದ ಇದೆ. ಮಹಾತ್ಮ ಗಾಂಧೀಜಿಯವರೇ ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ರು. ಈ ತತ್ವ ಇದೆಯಲ್ಲ ಅದೂ ಕೂಡ ತುಂಬಾ ಹೊಸದೇನಲ್ಲ, ಹಳೆದು. ಆದ್ರೆ ಡಿಕೆಶಿ ಅವರಿಗೆ ಈಗ ಜ್ಞಾನೋದಯ ಆದಂತೆ ಕಾಣಿಸುತ್ತೆ. ಇಲ್ಲಿ ಡಿಕೆಶಿ ಅವರು ಗಾಂಧೀಜಿಯವರು ಕೊಟ್ಟಿರೋ ಹೇಳಿಕೆಯನ್ನ ಕೋಟ್ ಮಾಡೋದ್ ಬಿಟ್ಟು ಅವರು ಯಾರ ಹೇಳಿಕೆಯನ್ನ ಕೋಟ್ ಮಾಡಿದ್ದಾರೆ ಗೊತ್ತಾ? ಬಾಂಗ್ಲಾದೇಶದ ಪ್ರಧಾನಿ ಯೂನುಸ್ ಖಾನ್ ಅನ್ನೋ ಮಹಾಭಾವನ ಹೇಳಿಕೆಯನ್ನ.
ಬದುಕಲ್ಲಿ ಕೌಶಲ್ಯ ಎಷ್ಟು ಮುಖ್ಯ ಅನ್ನೋದಕ್ಕೆ ಬಾಂಗ್ಲಾದೇಶದ ಪ್ರಧಾನಿಯವರ ಮಾತುಗಳು ಪ್ರೇರಣಾದಾಯಕ. ನಾನಾಗ್ಲೇ ಒಂದು ಸ್ಟೇಟ್ಮೆಂಟ್ ಅನ್ನ ಹೇಳಿದ್ನಲ್ಲ, ಒಬ್ಬ ವ್ಯಕ್ತಿಗೆ ಮೀನನ್ನ ಕೊಟ್ರೆ ಒಂದ್ ಹೊತ್ತಿನ ಊಟಕ್ಕೆ ಆಗುತ್ತೆ, ಆದ್ರೆ ಮೀನನ್ನ ಹಿಡಿಯುವ ಕೌಶಲ್ಯವನ್ನು ಹೇಳಿಕೊಟ್ರೆ ಅವನ ಬದುಕೇ ಆಗುತ್ತೆ ಅಂತ ಹೇಳಿ. ಇದು ಯಾರ ಹೇಳಿಕೆ ಅಂತ ಹೇಳಿದ್ರೆ, ಯೂನುಸ್ ಅವರು ಒಂದು ಸಂದರ್ಶನದ ಹೇಳಿಕೆಯನ್ನ ಕೊಟ್ಟಿದ್ರಂತೆ. ಈ ಹೇಳಿಕೆಯನ್ನ ಕೋಟ್ ಮಾಡಿ ಡಿಕೆಶಿ ಅವರು ಮಾತನಾಡಿದ್ದು. ಅಂದಿನಿಂದ ನಾನು ಯೂನುಸ್ ಅವರ ಅಭಿಮಾನಿಯಾಗಿದ್ದೇನೆ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಅಂದಿನಿಂದ ನಾನು ಯೂನುಸ್ ಅವರ ಅಭಿಮಾನಿಯಾಗಿದ್ದೀನಿ ಅಂತ ಹೇಳಿ ಸನ್ಮಾನ್ಯ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಓಪನ್ ವೇದಿಕೆಯಲ್ಲಿ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಬಾಂಗ್ಲಾದೇಶದ ಪ್ರಧಾನಮಂತ್ರಿಗಳು ಒಂದು 20 ವರ್ಷದಿಂದ 25 ವರ್ಷದಿಂದ ಅವ್ರಿಗೆ ನೋಬೆಲ್ ಪ್ರಶಸ್ತಿ ಬಂತು. ಅವ್ರಿಗೆ ಆ ಪ್ರಶಸ್ತಿ ಬಂದು ಸಿಕ್ಕಿದಾಗ ಅವ್ರಿಗೆ ಕೇಳ್ತಾರೆ ಮಾಧ್ಯಮದವರು, ಏನು ನಿಮ್ಮ ತಾತ್ಪರ್ಯ ಏನು, ನಿಮ್ಮ ಗುಟ್ಟೇನು, ನಿಮ್ಮ ವಿಚಾರಧಾರೆ ಏನು ಅಂತೇಳಿ. ಅದಕ್ಕೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಾನು ಮೊಹಮ್ಮದ್ ಯೂನಿಸ್ ರವರ ವಿಚಾರದಲ್ಲಿ ಬಹುಶಃ ನಾನು ಆವತ್ತಿಂದನೂ ಕೂಡ ನಾನು ಅವರ ಒಬ್ಬ ದೊಡ್ಡ ಅಭಿಮಾನಿಯಾಗಿದ್ದೇನೆ.
ಮೊಹಮ್ಮದ್ ಯೂನುಸ್ ಗಾಂಧೀಜಿಯವರ ಮಾತನ್ನೇ ಎರವಲು ಪಡೆದುಕೊಂಡಿದ್ದು ಅಂತ ಹೇಳಿ ಬೆಳಗಾವಿಯಲ್ಲಿ ಗಾಂಧೀಜಿಯವರ ಶತಮಾನೋತ್ಸವದ ಸಂಭ್ರಮ ಮಾಡಿದ್ರಲ್ಲ, ಆ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸ್ಕೊಂಡ್ರಲ್ಲ, ಶಿವಕುಮಾರ್ ಅವರಿಗೆ ಗೊತ್ತಿಲ್ಲ ಅಂತ ಅನ್ಸುತ್ತೆ. ಡಿಕೆಶಿ ಅವರು ಗಾಂಧೀಜಿ ಬಗ್ಗೆ ತಿಳಿದುಕೊಳ್ಳೋಕ್ಕಿಂತ ಹೆಚ್ಚಾಗಿ ಸದಾ ನಮ್ಮ ದೇಶದ ವಿರುದ್ಧ ಕತ್ತಿ ಮಸಿಯೋ ಯೂನುಸ್ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಹೊರಟಿದ್ದಾರೆ. ಅಲ್ರಿ, ಎಂಥವ್ರಿ ನಿಮ್ಗೆ ಆದರ್ಶ? ನಿಮ್ಮ ಪಕ್ಷದಲ್ಲಿ ಅನೇಕ ಸ್ಫೂರ್ತಿಗಳಿವೆ ಆದರ್ಶವನ್ನಾಗಿ ತೆಗೆದುಕೊಳ್ಬೇಕು ಅಂದ್ರೆ. ಪಕ್ಷಾತೀತವಾಗಿಯೂ ಕೂಡ ನಿಮ್ಮ ಸುತ್ತಮುತ್ತಲು ಅನೇಕ ಆದರ್ಶಮಯ ಪರ್ಸನಾಲಿಟಿಗಳಿದ್ದಾರೆ. ಅವರೆಲ್ಲರನ್ನೂ ಬಿಟ್ಟು ನಮ್ಮ ದೇಶದ ವಿರುದ್ಧ ಕೆಂಡ ಕಾರುವಂತಹ ಆ ವ್ಯಕ್ತಿಯನ್ನ ನೀವು ಆದರ್ಶ ಅಂತಿದ್ದೀರಲ್ಲ, ಎಂಥ ಟೈಮ್ನಲ್ಲಿ ಡಿಕೆಶಿ ಅವರು ಈ ರೀತಿ ಹೇಳಿಕೆ ಕೊಡ್ತಿದ್ದಾರೆ ನೋಡಿ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿ ನರಕ ಆಗ್ಬಿಟ್ಟಿದೆ. ಕಂಡ ಕಂಡಲ್ಲಿ ಹಿಂದೂಗಳ ಮೇಲೆ ಅಲ್ಲಿನ ಮುಸ್ಲಿಮರು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಅಟ್ಟಹಾಸ ಮೆರಿತಾ ಇದ್ದಾರೆ, ದರ್ಪ ತೋರಿಸ್ತಿದ್ದಾರೆ. ಅದು ಎಲ್ಲಾನು ಕೂಡ ಯೂನುಸ್ ಸರ್ಕಾರದ ಅಡಿಯಲ್ಲೇ ನಡೀತಾ ಇದೆ, ಅವರ ನಿಗ್ರಾನಿಯಲ್ಲೇ ನಡೀತಾ ಇದೆ. ಅವತ್ತು ಈಗ ಅಕ್ಟೋಬರ್ 2024ರಿಂದ ಇಲ್ಲಿವರೆಗೂ 2000ಕ್ಕೂ ಹೆಚ್ಚು ಪ್ರಕರಣಗಳಾಗಿವೆ. ಹಿಂದೂಗಳ ಮೇಲೆ ದೌರ್ಜನ್ಯದ ಪ್ರಕರಣಗಳನ್ನ ನೋಡೋದಾದ್ರೆ ಹಿಂದೂ ದೇವಸ್ಥಾನಗಳನ್ನೇ ಟಾರ್ಗೆಟ್ ಮಾಡಿ ದಾಳಿ ಮಾಡಲಾಗ್ತಾ ಇದೆ. ಇವೆಲ್ಲ ಗೊತ್ತಿದ್ದು ಕೂಡ ಬಾಂಗ್ಲಾದೇಶದಲ್ಲಿ ಏನೂ ಆಗ್ತಾ ಇಲ್ಲ, ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಸುರಕ್ಷಿತವಾಗಿದ್ದಾರೆ ಅಂತ ಹೇಳಿ ಕಣ್ಣೊರೆಸೋ ತಂತ್ರವನ್ನ ಮಾಡ್ತಾ ಇದ್ದಾರೆ ಜಗತ್ತಿನ ಎದುರು ಯೂನುಸ್. ಇಂಥವ್ರು ನಿಮ್ಗೆ ಆದರ್ಶನಾ? ಯೂನುಸ್ನ ಕೆಲವೊಂದು ಕಾಂಟ್ರವರ್ಷಿಯಲ್ ಹೇಳಿಕೆಯನ್ನ ನಿಮ್ಗೆ ಹೇಳ್ತೀನಿ, ಭಾರತ ವಿರೋಧಿ ಹೇಳಿಕೆಯನ್ನ. ಭಾರತ ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ, ಹಿಂದೂಗಳ ಮೇಲೆ ದಬ್ಬಾಳಿಕೆ ಆಗ್ತಾ ಇದೆ, ದೌರ್ಜನ್ಯ ಆಗ್ತಾ ಇದೆ ಅಂತ ಹೇಳಿ ಇಲ್ಲ ಸಲ್ಲದ ರೀತಿಯಲ್ಲಿ ಅಪಪ್ರಚಾರ ಮಾಡ್ತಾ ಇದೆ. ಆ ರೀತಿ ಏನೂ ಆಗ್ತಾ ಇಲ್ಲ ಇಲ್ಲಿ. ಭಾರತ ಶೇಖ್ ಹಸೀನಾರ ಪರ ಪ್ರಚಾರ ಮಾಡ್ತಾ ಇದೆ ಅಂತ ಹೇಳಿ ತನ್ನ ತೂತನ್ನ ಮುಚ್ಕೊಳ್ಳೋದಕ್ಕೆ ಭಾರತದ ವಿರುದ್ಧ ಕಿಡಿಕಾರಿದ್ದ. 2024ರಲ್ಲಿ ಚೀನಾಗ್ ಭೇಟಿ ಕೊಟ್ಟಾಗ ಇದೇ ಯೂನುಸ್ ಭಾರತದ ಈಶಾನ್ಯ ರಾಜ್ಯಗಳನ್ನ ಲಾಕ್ಡ್ ಲ್ಯಾಂಡ್ ಅಂತ ಹೇಳಿದ್ದ. ಇವನು ಅಮೆರಿಕಾದ ಕೈಗೊಂಬೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿರೋ ಸತ್ಯ.
ಜೋ ಬೈಡನ್ ಸರ್ಕಾರದ ಅವಧಿಯಲ್ಲಿ ಈತ ನೇಮಕ ಆದ. ಯಾರೋ ಮೆಚ್ಚೋದಕ್ಕೆ ಏನೇನೋ ಹೇಳಿಕೆಯನ್ನ ಕೊಡ್ತಿದ್ದಾನೆ. ನಿಮ್ಮ ಬಾಂಗ್ಲಾದೇಶ ಸೃಷ್ಟಿಯಾಗಿದ್ದೇ ನಮ್ಮ ಭಾರತದ ಕೃಪಾ ಕಟಾಕ್ಷದಿಂದ. ಇಂದಿರಾ ಗಾಂಧಿಯವರ ಕಾಲದಲ್ಲಿ ನಿಮ್ಮ ದೇಶ ಜನ್ಮ ತಾಳ್ತು. ಆದ್ರೆ ನಿಮ್ಗೆ ಸಣ್ಣ ಮಟ್ಟಿನ ಕೃತಜ್ಞತೆ ಆದ್ರೂ ಇದೆಯಾ? ಭಾರತದ ವಿರುದ್ಧ ಕತ್ತಿ ಮಸಿತಾ ಮಸಿತಾನೆ ಆ ಕಡೆ ಚೀನಾ ಭಜನೆ ಮಾಡ್ತಿದ್ದಾನೆ ಈ ಯೂನುಸ್. ಇದೆಲ್ಲ ನಿಮ್ ಕಣ್ಣಿಗೆ ಕಾಣ್ತಾ ಇಲ್ವಾ ಡಿಕೆಶಿ ಅವರೇ? ಯೂನುಸ್ ಸರ್ಕಾರದ ಟೈಮ್ನಲ್ಲೇ ಇವೆಲ್ಲ ಆಗಿದ್ದು. ಇಂಥ ವ್ಯಕ್ತಿ ನೀವು ಆದರ್ಶ ಅಂತಿದ್ದೀರಲ್ಲ, ಏನ್ ಹೇಳ್ಬೇಕು ನಿಮ್ಗೆ? ನಿಮ್ಗೆ ಸ್ಫೂರ್ತಿ ಆದರ್ಶ ಅಂತ ಅಂದ್ರೆ ರಾಜಕೀಯದಲ್ಲಿ ಸಿಗ್ತಾರೆ, ಅರ್ಥಶಾಸ್ತ್ರದಲ್ಲಿ ಸಿಗ್ತಾರೆ, ಸಮಾಜಶಾಸ್ತ್ರದಲ್ಲೂ ಸಿಗ್ತಾರೆ. ನಮ್ಮ ದೇಶಕ್ಕೆ ಗಾಂಧೀಜಿ ಸ್ಫೂರ್ತಿಯೇ ಹೊರತು ಈ ಯೂನುಸ್ ಅಲ್ಲ. ನೀವು ಯೂನುಸ್ನ ಅಭಿಮಾನಿ ಅಂತ ಹೇಳೋ ಮೂಲಕ ನಿಮ್ಮ ವ್ಯಕ್ತಿತ್ವ ಏನು ಅನ್ನೋದನ್ನ ನೀವೇ ತೋರಿಸಿದ್ದೀರಾ. ಸದಾ ನಮ್ಮ ದೇಶದ ವಿರುದ್ಧ ಕತ್ತಿ ಮಸಿಯೋ ಮಸಲತ್ತನ್ನ ಮಾಡೋ ಯೂನುಸ್ನ ಅಭಿಮಾನಿ ನೀವು ಅಂತ ಹೇಳೋದ್ರ ಮೂಲಕ ಯಾರನ್ನ ಓಲೈಕೆ ಮಾಡೋದಕ್ಕೆ ಹೊರಟಿದ್ದೀರಾ ಡಿಕೆಶಿ ಅವರೇ? ಡಿಕೆಶಿ ಅವರು ಕಂಪ್ಲೀಟ್ಲಿ ಗೊಂದಲಕ್ಕೆ ಬಿದ್ದ ಹಾಗೆ ಕಾಣ್ತಾ ಇದೆ. ಯಾವ ಲೈನ್ ಅನ್ನ ತಗೋಬೇಕು, ಯಾರನ್ನ ಆದರ್ಶ ಅನ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತಾಗ್ತಿಲ್ಲ ಅಂತ ಅನ್ಸುತ್ತೆ. ಡಿಕೆಶಿ ಅವರು ಈ ರೀತಿ ಎಡವಟ್ಟು ಹೇಳಿಕೆಗಳನ್ನ ಕೊಡ್ತಾ ಇರೋದು ಇದೇ ಮೊದಲನೇ ಬಾರಿ ಏನಲ್ಲ. ಕಳೆದ 2-3 ತಿಂಗಳಿಂದ ಎರಡೆರಡು ಮಹಾ ಪ್ರಮಾದದ ರೀತಿಯಲ್ಲಿ ಎಡವಟ್ಟು ರೀತಿ ಹೇಳಿಕೆಯನ್ನ ಕೊಟ್ಟಿದ್ರು. ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಸಿನಿಮಾ ರಂಗದ ಮೇಲೆ ತಮ್ಮ ಕೋಪ ಹೊರಹಾಕಿ, ನನಗೆ ಸಿನಿಮಾ ಇಂಡಸ್ಟ್ರಿಯವ್ರ ಮೇಲೆ ಕೋಪ ಇದೆ, ಇವರ ನಟ್ಟು ಬೋಲ್ಟ್ ಹೇಗೆ ಟೈಟ್ ಮಾಡಬೇಕು ಅನ್ನೋದು ನಂಗೆ ಗೊತ್ತಿದೆ ಅಂತ ಹೇಳಿ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಓಪನ್ ಆಗಿನೇ ಹೇಳಿದ್ರು. ಹಾಗೆ ಸದ್ಯ ಇತ್ತೀಚೆಗೆ ಮುಸ್ಲಿಮರ ಮೀಸಲಾತಿ ಬಗ್ಗೆ ಮಾತು ಬಂದಾಗ ಸರ್ಕಾರಿ ಗುತ್ತಿಗೆಯ ವಿಚಾರದಲ್ಲಿ ಮುಸ್ಲಿಮರಿಗಾಗಿ ನಾನು ಸಂವಿಧಾನವನ್ನು ಕೂಡ ಬದಲು ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಮಾತಿನ ಮೇಲೆ ಹಿಡಿತ ತಪ್ತಾ ಇದೆ, ಯಾರನ್ನೋ ಮೆಚ್ಚಿಸೋದಕ್ಕೆ ಏನೇನೋ ಮಾತಾಡ್ತಿದ್ದಾರೆ. ಅಧಿಕಾರ ಸಿಗುತ್ತೆ ಸಿಗುತ್ತೆ ಅನ್ನೋ ಆಸೆಯಲ್ಲಿರೋ ಡಿಕೆಶಿ ಅವರಿಗೆ ಸಿದ್ದರಾಮಯ್ಯನವರ ತಂತ್ರ ಕುತಂತ್ರದಿಂದ ಕುರ್ಚಿ ದೂರ ಹೋಗ್ತಿದೆ ಅಂತ ಅನ್ನಿಸ್ತಿದೆಯೇನೋ, ಹೀಗಾಗಿ ತಮ್ಮ ಸ್ಥಿಮಿತವನ್ನ ಕಳೆದುಕೊಳ್ತಿದ್ದಾರೆ, ಬಾಯಿಗೆ ಬಂದ ಹೇಳಿಕೆಯನ್ನ ಕೊಡ್ತಿದ್ದಾರೆ. ಈ ಹೇಳಿಕೆ ಅಂತೂ ನೋಡಿ, ನಮ್ಮ ಭಾರತಕ್ಕೆ ಸದಾ ಮಗ್ಗುಲು ಮುಳ್ಳಾಗಿರುವ ಯೂನುಸ್ನ ಅಭಿಮಾನಿ ಅಂತ ಹೇಳೋದ್ರ ಮೂಲಕ ಎಡವಟ್ಟು ಹೇಳಿಕೆಯನ್ನ ಕೊಟ್ಟಿದ್ದಾರೆ.